Epstein files Britain ಪ್ರಧಾನಿಯ ಬುಡಕ್ಕೆ ಬಿಸಿನೀರು ಥರ ಹಂಗೆ ಕಾಣಿಸ್ತಾ ಇದೆ. ಕೀರ್ ಸ್ಟಾರ್ಮರ್ ಬುಡಕ್ಕೆ ಬಿಸಿನೀರು ಥರ ಹಂಗೆ ಕಾಣಿಸ್ತಾ ಇದೆ. ಈ ಎಪ್ಸ್ಟೀನ್ ಯಾರು, ಎಪ್ಸ್ಟೀನ್ ಫೈಲ್ಸ್ ಏನು ಡಿಟೇಲಾಗಿ ಒಂದು ವಾರದ ಹಿಂದೆಯೇ ಹೇಳಿದ್ದೀನಿ. ಅಮೇರಿಕದಲ್ಲಿ ಒಬ್ಬ ಸ್ಕೂಲ್ ಟೀಚರ್ ಆಗಿದ್ದ ಮನುಷ್ಯ. ಅದಾದ ಮೇಲೆ ಇಲ್ಲಿ ನಮ್ಮಲ್ಲಿ ಹೆಂಗೆ ದಲಾಲ್ ಸ್ಟ್ರೀಟ್ ಇದೆಯಲ್ಲ, ಅಲ್ಲಿ ಅಲ್ಲಿ ವಾಲ್ ಸ್ಟ್ರೀಟ್ ಅಂತಿದೆ, ಈ ಬೇಸಿಕಲಿ ಶೇರ್ ಮಾರ್ಕೆಟ್. ಅಲ್ಲಿ ಈತ ಹೋಗಿ ಶೇರ್ ಡೀಲರ್ ಆಗಿ ಒಂದು ಸ್ವಲ್ಪ ದುಡ್ಡು ಗಿಡ್ಡು ಮಾಡ್ಕೋತಾನೆ, ಹೈಲಿ ಇನ್ಫ್ಲೂಯೆನ್ಷಿಯಲ್ ಆಗ್ತಾನೆ ಈತ. ಪ್ರಪಂಚದ ದೊಡ್ಡ ದೊಡ್ಡ ನಾಯಕರುಗಳು, ಅಧಿಕಾರಿಗಳು, ಏನು ಸೆಲೆಬ್ರಿಟಿಗಳ ಕಾಂಟ್ಯಾಕ್ಟ್ ಬೆಳೆಯುತ್ತೆ ಈತನಿಗೆ. ಆಮೇಲೆ ಗೊತ್ತಾಗುತ್ತೆ ಅದಕ್ಕೆ ಕಾರಣ ಏನು ಅಂದರೆ, ಈತ ಹ್ಯೂಮನ್ ಟ್ರಾಫಿಕಿಂಗ್ನಲ್ಲಿದ್ದ. ಹ್ಯೂಮನ್ ಟ್ರಾಫಿಕಿಂಗ್ ಅನ್ನೋದು ಹೆಣ್ಣು ಮಕ್ಕಳನ್ನು ಸಪ್ಲೈ ಮಾಡ್ತಿದ್ದ ಅನ್ನೋದಕ್ಕಿರುವಂಥ ಡಿಸೆಂಟ್ ವರ್ಡ್. ಹೆಣ್ಣು ಮಕ್ಕಳನ್ನೆಲ್ಲ, ಅಪ್ರಾಪ್ತ ಹೆಣ್ಣು ಮಕ್ಕಳನ್ನು ಸಪ್ಲೈ ಮಾಡ್ತಿದ್ದ ಈತ, ಅಪ್ರಾಪ್ತ ಹೆಣ್ಣು ಮಕ್ಕಳನ್ನು. ಅಲಿಗೇಷನ್ ಬಂತು, ಅರೆಸ್ಟ್ ಆದ, ಬಿಡುಗಡೆಯಾದ. ಆಮೇಲೆ ಜೋರು ಪ್ರತಿಭಟನೆಗಳು ಭುಗಿಲೇಳ್ತವೆ ಅಮೆರಿಕದಲ್ಲಿ, ಈತನನ್ನು ಯಾರೋ ರಕ್ಷಣೆ ಮಾಡ್ತಿದ್ದಾರೆ ಅಂತ. ಮತ್ತೆ ಅರೆಸ್ಟ್ ಆದ, ಜೈಲಿಗೆ ಹೋದ. ಜೈಲಿನಲ್ಲಿ ಅನುಮಾನಾಸ್ಪದವಾಗಿ ಸತ್ತೋಗ್ಬಿಟ್ಟ ಸತ್ತೋಗ್ಬಿಟ್ಟ ಇನ್ನೂ ತನಕ ಈತನನ್ನು ಕೊಲ್ಲಲಾಯಿತು ಅಂತ ಚರ್ಚೆ ಆಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೈಲಿನಲ್ಲಿ ಸತ್ತೋಗ್ಬಿಡ್ತಾನೆ ಈತ. ಮರ್ಡರ್ ಮಾಡಿಸಿದ್ರು ಇವನನ್ನು, ಇವನು ಬದುಕಿದ್ರೆ ನಮ್ಮದು ಬಂಡವಾಳ ಎಲ್ಲ ಹೊರಗೆ ಬರುತ್ತೆ ಅನ್ನೋ ಕಾರಣಕ್ಕೆ ಪ್ರಭಾವಿಗಳ ಕೊಲೆ ಮಾಡಿಸಿದ್ರು ಅಂತ ಚರ್ಚೆ ಆಗ್ತಾ ಇದೆ. ಇವನು ಒಬ್ಬೊಬ್ಬರು ಬುಡಕ್ಕಲ್ಲ ಇವನು ತಂದಿಟ್ಟಿರೋದು ಈಗ ಸತ್ತ ಮೇಲೂ. ಡೊನಾಲ್ಡ್ ಟ್ರಂಪು ಎಪ್ಸ್ಟೀನು ಭಾಳ ಕ್ಲೋಸ್ ಫ್ರೆಂಡ್ಸು, ಭಾಳ ಕ್ಲೋಸ್ ಫ್ರೆಂಡ್ಸ್. ಮೂರು ಲಕ್ಷ ಪುಟಗಳ ದಾಖಲೆಗಳ ಡಿಕ್ಲಾಸಿಫೈ ಆದವು ಅಲ್ಲಿ ಅಮೇರಿಕದಲ್ಲಿ. ಡೊನಾಲ್ಡ್ ಟ್ರಂಪಿಗೆ ಬಿಟ್ಟಿದ್ರೆ ಆಗ್ತಿರಲಿಲ್ಲ. ಅಮೇರಿಕದ ನ್ಯಾಯಾಂಗ ಈ ಎಲ್ಲ ದಾಖಲೆಗಳು ಹೊರಗೆ ಬರಬೇಕು ಅಂತ ಹೇಳ್ತು. ಆ ಕಾರಣಕ್ಕಾಗಿ ಎಪ್ಸ್ಟೀನಿಗೆ ಸಂಬಂಧಿಸಿದ ಫೋಟೋಗ್ರಾಫ್ಗಳು, ವಿಡಿಯೋಗಳು, ಆಡಿಯೋ ರೆಕಾರ್ಡಿಂಗ್ಗಳು, ಅವನ ಇಮೇಲ್ ಕಮ್ಯುನಿಕೇಷನ್ಸು, ಬರೆದಿಟ್ಟಿದ್ದ ಡೈರಿಗಳು ಎಲ್ಲ ಹೊರಗೆ ಬಂದವು. ಮೂರು ಲಕ್ಷ ಪುಟಗಳು. ಅದರಲ್ಲಿ ಡೊನಾಲ್ಡ್ ಟ್ರಂಪ್ದು ಬಿಡಿ, ಭಾಂಡಾರನೇ ಇದೆ. ನಾನೀಗ ಹೇಳೋದಕ್ಕೆ ಹೊರಟಿರೋದು ಕೀರ್ ಸ್ಟಾರ್ಮರ್ ಬಗ್ಗೆ. ಕೀರ್ ಸ್ಟಾರ್ಮರ್ ಬ್ರಿಟನ್ನಿನ ಪ್ರಧಾನಿ. ಬ್ರಿಟನ್ನಿನ ಪ್ರಧಾನಿ ರಾಜೀನಾಮೆ ಕೊಡಬೇಕು ಅಂತ ಅವರದ್ದೇ ಪಕ್ಷದವ್ರು ಹೇಳ್ತಾ ಇದ್ದಾರೆ. ಏನಿತ್ತು, ಏನು ಸಂಬಂಧ ಎಪ್ಸ್ಟೀನ್ಗೂ ಕೀರ್ ಸ್ಟಾರ್ಮರ್ಗೂ? ಏನು ಸಂಬಂಧ? ಡೈರೆಕ್ಟ್ ಸಂಬಂಧ ಅಲ್ಲ, ಇಂಡೈರೆಕ್ಟ್ ಸಂಬಂಧ. ಎಪ್ಸ್ಟೀನ್ ಜೊತೆಗೆ ಬಹಳ ಕ್ಲೋಸ್ ಆಗಿದ್ದ ಅಧಿಕಾರಿಯೊಬ್ಬರಿಗೆ ಕೀರ್ ಸ್ಟಾರ್ಮರ್ ಕ್ರೂಷಿಯಲ್ ಹುದ್ದೆಗಳನ್ನು ಕೊಡ್ತಾ ಹೋಗ್ಬಿಟ್ರು ಅಂತ.
ಕ್ರೂಷಿಯಲ್ ಹುದ್ದೆಗಳನ್ನು ಕೊಡ್ತಾ ಹೋಗ್ಬಿಟ್ರು. ಯಾ ಎಷ್ಟು ಕ್ರೂಷಿಯಲ್ ಹುದ್ದೆ? ಅಮೇರಿಕದಲ್ಲಿ ಬ್ರಿಟನ್ನಿನ ರಾಯಭಾರ ಸ್ಥಾನ, ಪೀಟರ್ ಮ್ಯಾಂಡಲ್ಸನ್ ಅಂತ ಹೆಸರು. ಪೀಟರ್ ಮ್ಯಾಂಡಲ್ಸನ್ನು ಎಪ್ಸ್ಟೀನು ಬಹಳ ಆತ್ಮೀಯರಾಗಿದ್ದರು. ಹೊರಗಡೆ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಬಂದಿದ್ದಾವೆ, ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಅದು ಬಿಟ್ಟು ಬೇರೆ ಬೇರೆ ವ್ಯವಹಾರಗಳು ಭಾಳ ಇದ್ವು. ಇನ್ನೇನು ವ್ಯವಹಾರ ಇರೋದಕ್ಕೆ ಸಾಧ್ಯ ಅಂಥ ಮನುಷ್ಯನಿಗೂ ಈತನಿಗೂ? ನೀವೇ ಲೆಕ್ಕ ಹಾಕೊಳ್ಳಿ, ಅದನ್ನು ನಾನೇನು ಬಿಡಿಸಿ ಹೇಳೋದಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಲ್ಲಿ ಬ್ರಿಟನ್ನಿನ ರಾಯಭಾರಿಯಾಗಿ ಅಮೇರಿಕಕ್ಕೆ ಹೋಗ್ತಾನೆ ಮನುಷ್ಯ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ನಲ್ಲಿ ಆತನನ್ನು ವಜಾಗೊಳಿಸಲಾಗುತ್ತೆ ಮ್ಯಾಂಡಲ್ಸನ್ನನ್ನು. ಕಾರಣ ಏನು? ಎಪ್ಸ್ಟೀನ್ ಜೊತೆಗಿನ ಸಂಪ ಸಂಪರ್ಕ ಸಂಬಂಧ. ಅಷ್ಟೊತ್ತಿಗಾಗಲೇ ಹೊರಗೆ ಬಂದುಬಿಟ್ಟಿರುತ್ತೆ ಇದು. Keir Starmer I am sorry, ನನಗೆ ಇವನು ಇಂಥವನು ಅಂತ ಗೊತ್ತೇ ಇರಲಿಲ್ಲ ಅಂತ ಕ್ಷಮೆ ಯಾಚನೆ ಮಾಡ್ತಾರೆ. ಕ್ಷಮೆ ಯಾಚನೆ. ಆ ಮ್ಯಾಂಡಲ್ಸನ್ನನ್ನು ಅಮೇರಿಕದ ರಾಯಭಾರಿಯಾಗಿ ನೇಮಕ ಮಾಡುವುದಕ್ಕೆ ಸಜೆಷನ್ ಕೊಟ್ಟಿರ್ತಾರಲ್ಲ, ಅಂಥ ಇಬ್ಬರನ್ನು ಅವರಿಂದ ರಾಜೀನಾಮೆ ತಗೊಳ್ತಾರೆ. ಅಲ್ಲಿಂದ ಎಚ್ ಆರ್ ಡಿಪಾರ್ಟ್ಮೆಂಟು ಅಂತ ಅನ್ಕೊಳ್ಳಿ, ಒಂದು ಕಂಪನಿ ಅಂತ ಕನ್ಸಿಡರ್ ಮಾಡೋದಾದರೆ ಸರ್ಕಾರ ಸರ್ಕಾರನ ಒಂದು ಕಂಪನಿ ಅಂತ ಅನ್ಕೊಂಡ್ರೆ ಅಲ್ಲಿನ ಎಚ್ ಆರ್ ಡಿಪಾರ್ಟ್ಮೆಂಟು ಅದರ ಮುಖ್ಯಸ್ಥನಾಗಿದ್ದಂಥ ಮಾರ್ಗನ್ ಮತ್ತು ಅಲ್ಲಿನ ಕಮ್ಯುನಿಕೇಷನ್ ಸೆಕ್ಷನ್ನಿನ ಮುಖ್ಯಸ್ಥನಾಗಿದ್ದ ಆಲನ್ ಇಬ್ಬರ ರಾಜೀನಾಮೆಯನ್ನು ಕೀರ್ ಸ್ಟಾರ್ಮರ್ ತಗೋತಾರೆ. ಈಗ ಕೀರ್ ಸ್ಟಾರ್ಮರೇ ರಾಜೀನಾಮೆ ಕೊಡಬೇಕು ಅಂತ ಅವರದೇ ಪಕ್ಷದ ಲೇಬರ್ ಪಾರ್ಟಿಯವರು ಅವರು ಒತ್ತಡ ಶುರು ಮಾಡಿದ್ದಾರೆ. ಏನಿತ್ತು ನಿಮಗೆ ಆ ಮ್ಯಾಂಡಲ್ಸನ್ನನ್ನು ಅಮೆರಿಕದ ರಾಯಭಾರಿ ಮಾಡೋದಕ್ಕೆ ಅಂತ? ಮ್ಯಾಂಡಲ್ಸನ್ನು ಎಪ್ಸ್ಟೀನ್ ನಂಟು ಮೊದಲೇ ಬಹಿರಂಗಗೊಂಡಿತ್ತು. Two thou Mandelson actually now he is under trial. ಬ್ರಿಟನ್ನಲ್ಲಿ ಆತನ ಮೇಲೆ ವಿಚಾರಣೆ ನಡೀತಾ ಇದೆ. ಅದಾದ ಮೇಲೆ ಈಗ ಮೊನ್ನೆ ಮೂರು ಲಕ್ಷ ಪುಟಗಳ ದಾಖಲೆಗಳೇನು ಬಿಡುಗಡೆ ಆದವಲ್ಲ, ಅದರಲ್ಲಿ ಮ್ಯಾಂಡಲ್ಸನ್ ಹೆಸರು ಹೆಜ್ಜೆ ಹೆಜ್ಜೆಗೂ ರಿಪೀಟ್ ಆಗುತ್ತಲ್ಲಿ. ಈ ಮ್ಯಾಂಡಲ್ಸನ್ನು ಬ್ರಿಟನ್ ಸರ್ಕಾರಕ್ಕೆ ಸಂಬಂಧಿಸಿದ ಕ್ರೂಷಿಯಲ್ ಮಾಹಿತಿಗಳನ್ನು, ಸೆನ್ಸಿಟಿವ್ ಇನ್ಫಾರ್ಮೇಷನ್ಗಳನ್ನು ಎಪ್ಸ್ಟೀನ್ ಜೊತೆಗೆ ಹಂಚ್ಕೊಂಡಿದ್ದ ಅಂತ, ಎಪ್ಸ್ಟೀನಿಗೆ ಶೇರ್ ಮಾಡ್ಕೊಂಡಿದ್ದ ಅಂತ. ಅದರ ಬದಲಾಗಿ ಆ ಮ್ಯಾಂಡಲ್ಸನ್ಗೆ ಒಂದಷ್ಟು ದುಡ್ಡು ಬಂದಿತ್ತು, ಆನ್ ರೆಕಾರ್ಡ್ ಏನು ಅಕೌಂಟಿಗೆ ದುಡ್ಡು ಬಂದಿತ್ತು. ಅದು ಬಿಟ್ಟು ಬೇರೆ ಏನೇನು ಉಪಕಾರ ತಗೊಂಡಿದ್ನೋ ಯಾವನಿಗೆ ಗೊತ್ತು. ಈಗ ವಿಚಾರಣೆ ನಡೀತಾ ಇದೆ ಮ್ಯಾಂಡಲ್ಸನ್ದು. ಕೀರ್ ಸ್ಟಾರ್ಮರ್ ರಾಜೀನಾಮೆ ಕೊಡಬೇಕು ಅಂತ ಅವರದ್ದೇ ಪಕ್ಷದ ಒತ್ತಡ, ಅವರದೇ ಪಕ್ಷದ ನಾಯಕರ ಒತ್ತಡ. ಒಂದು ತಲೆದಂಡ ಆಗ ಆಗೇ ಬಿಡುತ್ತೇನೋ. ಒಂದು ವೇಳೆ ಬ್ರಿಟನ್ ಪ್ರಧಾನಿ ಸ್ಥಾನದಿಂದ ಕೀರ್ ಸ್ಟಾರ್ಮರ್ ಕೆಳಗಿಳಿದ್ರೆ ನೆಕ್ಸ್ಟ್ ಯಾರು? ಶಬಾನಾ ಮೆಹಮೂದ್ ಅಂತ. ಶಬಾನಾ ಮೆಹಮೂದ್ ಪ್ರಧಾನಿ ಆಗಬಹುದು. ಇಲ್ಲಿದಾರಲ್ಲ ಈ ಹೆಣ್ಮಗಳು ಶಬಾನಾ, ರೈಟ್ now ಬ್ರಿಟನ್ನಿನ home minister. Pak occupied Kashmir, ಈಗ ಪಾಕಿಸ್ತಾನದ ನಿಯಂತ್ರಣದಲ್ಲಿರುವ ನಮ್ಮ ಕಾಶ್ಮೀರದ ಭಾಗ ಇದೆಯಲ್ಲ, ಆ ಭಾಗದಿಂದ ಈಕೆಯ ತಂದೆ ಬ್ರಿಟನ್ನಿಗೆ ವಲಸೆ ಹೋಗಿದ್ರು. ಈ ಶಬಾನಾ ಹುಟ್ಟಿದ್ದು ಬ್ರಿಟನ್ನಲ್ಲೇ.
ಬ್ರಿಟನ್ ಸಾರಿ ನಾವು ಹೋಮ್ ಮಿನಿಸ್ಟರ್ ಅಂದೆ, ಹೋಮ್ ಸೆಕ್ರೆಟರಿ ಇವರು. ಈಕೆ ಹುಟ್ಟು ನೈನ್ಟೀನ್ ಏಯ್ಟೀನಲ್ಲೇನೋ ಹುಟ್ಟುತ್ತಾರೆ, ಬ್ರಿಟನ್ನಲ್ಲೇ ಹುಟ್ಟಿದ್ದು, ಅಲ್ಲಿನ ಎಂ ಪಿ ಆಗಿ ಈಗ ಹೋಮ್ ಸೆಕ್ರೆಟರಿ ಆಗಿದ್ದಾರೆ. ಈಕೆ ಕೀರ್ ಸ್ಟಾರ್ಮರ್ ಕೆಳಗಿಳಿಯುವ ಸನ್ನಿವೇಶ ಬಂದರೆ ಈಕೆ ಅಲ್ಲಿನ ಪ್ರಧಾನಿ ಆಗಬಹುದು ಅಂತ ಎರಡು ಸಾವಿರದ ಹತ್ತರಿಂದಲೂ ಬರ್ಮಿಂಗ್ಹ್ಯಾಮ್ ಲೇಡಿವುಡ್ನಿಂದ ಈಕೆ ಗೆದ್ಕೊಂಡು ಬರ್ತಾ ಇದ್ದಾರೆ. ಗೃಹ ಕಾರ್ಯದರ್ಶಿಯಲ್ಲಿ ಗೊತ್ತಿಲ್ಲ, ಈ ಎಪ್ಸ್ಟಿ ಎಪ್ಸ್ಟೀನು ಸತ್ತ ಮೇಲೂ ಯಾರ್ಯಾರಿಗೆ ಏನೇನು ತಂದಿಡ್ತಾನೋ. ಮುಂದಿನ ಸುದ್ದಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.